Hello friends, welcome back to my channel Roopapravin vlog. ಇದು ನೋಡಿರಿ, ಮಳೆ ಆಗತೈತಿ. ಇದೇ ಟ್ಯೂಸ್ಡೇ ಭಾಳ ಮಳೆ ಆಗಿತ್ತು ಬೆಳಗಾವ್ನಾಗ. ಜೋರು ಮಳೆ ಬೀಳತ್ತಿತ್ತು ಮಧ್ಯಾಹ್ನ. ಎಲ್ಲ ಕಡೆ ಫುಲ್ ಭಾಳ ಅಂದ್ರೆ ಭಾಳ ಜೋರು ಬಿತ್ತು ಮಳೆ ಎಲ್ಲ. ಆ ದಿವಸ ಮಳೆ ಬರತೈತಲ್ಲ, ಹಂಗೆ ಸ್ವಲ್ಪ ನಂದು ಮಧ್ಯಾಹ್ನ ಎಲ್ಲ ಸ್ವಲ್ಪ ಭಾಳ ಕೆಲಸ ಇತ್ತು. ಎಲ್ಲ ಸಾಮಾನೆಲ್ಲ ಗ್ರೋಸರಿ ಎಲ್ಲ ತಂದು ಒಂದು ಡಬ್ಬಿನಾಗೆಲ್ಲ ಹಾಕಿಟ್ಟಿದ್ನಿ. ಅದನ್ನೆಲ್ಲ ತೆಗೆದಿಡ್ಬೇಕಂತೇಳಿ ನಾನು ಎಲ್ಲ ಅದನ್ನು ತೆಗೆದಿಡ್ಬೇಕತ್ತೆ ಎಲ್ಲ ತೆಗೆದಿಟ್ಕೊಂಡಿದ್ನಿ ಡಬ್ಬಿಗಳೆಲ್ಲ. ನೋಡ್ರಿ ಇಲ್ಲಿ ಎಲ್ಲ ತೆಗೆದು ಸ್ವಲ್ಪ ಪಾತ್ರೆ ತೊಳೆದಿಟ್ಟಿದ್ನಲ್ಲ, ಅವನ್ನೆಲ್ಲ ತೆಗೆದು ಹೊಂದಿಸ್ಕೊಂಡು ಆಮೇಲೆ ಇವನು ಎಲ್ಲ ಮಾಡ್ಕೋಬೇಕತ್ತಿತ್ತು. ಇಲ್ಲಿ ಮಸಾಲೆ ಡಬ್ಬಿ ಐತಿ, ಮಸಾಲೆ ಎಲ್ಲ ಹಾಕಿಡ್ತೇನಲ್ಲ, ಸಾಸ್ವೆ ಜೀರಿಗೆ ಎಲ್ಲ ಕಡ್ಲೆಬೇಳೆ ಉದ್ದಿನಬೇಳೆ ಒಗ್ಗರ್ಣೆಗೆಲ್ಲ ಹಾಕಕತ್ತೇಳೆ ಅದ್ರನ್ಯಾಗ ಎಲ್ಲ ಹಾಕ್ಕೋಬೇಕಂತೇಳಿ ಸಾಸ್ವೆ ಸ್ವಲ್ಪ ಜೀರಿಗೆ ಎಲ್ಲ ಮುಗ್ದಿತ್ತು, ಅದಕ್ಕೆ ಅವನು ಎಲ್ಲ ಹಾಕೋಣ ಅಂತೇಳಿ ತಕ್ಕೊಳತ್ತೀನಿ ಎಲ್ಲ. ನೋಡಿರಿ ಇಲ್ಲೆಲ್ಲ ಇದು ಮಸಾಲೆ ಡಬ್ಬಿ ನಂದು ಒಗ್ಗರ್ಣೆಗೆ ಯೂಸ್ ಮಾಡ್ತೇನೆ. ಇದ್ರೊಳಗೆ ಸ್ವಲ್ಪ ಜೀರಿಗೆ ಮುಗ್ದಿತ್ತು, ಅದಕ್ಕೆ ಜೀರಿಗೆ ಹಾಕ್ಕೊಂಡು ಡಬ್ಬಿ ಒಳಗೆ ಹಾಕ್ಕೊಳ್ಳೋಣ ಒಂದು ಸ್ವಲ್ಪ ಅಂತೇಳಿ ಎಕ್ಸ್ಟ್ರಾ ಇದ್ದಿದ್ದು ದೊಡ್ಡ ಡಬ್ಬ್ಯಾಗ ಹಾಕಿ ಇದ್ರೊಳಗೆ ಸ್ವಲ್ಪ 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 ಸಣ್ಣ ಡಬ್ಬೆ ಹಾಕೋತೇನೆ. ಮಸಾಲೆ ಒಗ್ಗರಣೆ ಹಾಕಕ್ಕೆ ಚಲೋ ಆಗ್ತೈತತ್ತ. ಹಿಂಗೆ ಎಲ್ಲ ಭಾಳ ಕೆಲಸ ಇತ್ತು. ಯಾಕಂದ್ರೆ ಮೊನ್ನೆ ಗ್ರೋಸರಿ ತಂದಿದ್ದು ನೋಡಿದ್ನೆಲ್ಲ, ಡಿಮಾರ್ಟ್ಗೆ ಹೋಗಿ ಬಂದಿದ್ನತ್ತ, ಅದನ್ನೆಲ್ಲ ಸಾಮಾನು ಹಂಗೆ ಇಟ್ಟಿದ್ನಿ ಒಂದು ದೊಡ್ಡ ಡಬ್ಬ್ಯಾಗೆಲ್ಲ ಹಾಕಿ. ಅದಕ್ಕೆ ಈಗೆಲ್ಲ ತೆಗೆದಿಟ್ಕೋಬೇಕಂತೇಳಿ ಮಧ್ಯಾಹ್ನ ಟೈಮ್ನಾಗ ಫ್ರೀ ಇರ್ತೇನಲ್ಲ, ಇದನ್ನೆಲ್ಲ ಮಾಡ್ಕೋತೇನೆ ಆಗ. ಮತ್ತೆಲ್ಲ ಎಕ್ಸ್ಟ್ರಾ ಸಾಮಾನು ತಂದು ಇಟ್ಕೊಂಡಿರ್ತೇನೆ, ಯಾಕಂದ್ರೆ ಬರೀ ಬರೀ ಹೋಗೋಕ್ಕಾಗೋದಿಲ್ಲ ಅಂಥೇಳಿ ಎಲ್ಲ ತೆಗೆದು ಎಲ್ಲ ಸ್ವಲ್ಪ ಸ್ವಲ್ಪ ತೆಗೆದಿಟ್ಕೊಂಡು ಮತ್ತು ಸ್ವಲ್ಪ ದೊಡ್ಡ ದೊಡ್ಡ ಎಲ್ಲ ಇರ್ತಾವಲ್ಲ ಪ್ಯಾಕೆಟ್ಸ, ಅವನ್ನೆಲ್ಲ ಒಂದು ಇದು ಕಡೆ ಒಂದು ದೊಡ್ಡ ದೊಡ್ಡ ಡಬ್ಬ್ಯಾಗ ಎಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡು ಬಿಡ್ತೇನೆ. ಈಗೆಲ್ಲ ಜೀರಿಗೆ ತಕ್ಕೋತೇನೆ ಮೊದಲು, ಜೀರಿಗೆ ಮುಗ್ದಿತ್ತು. ಮತ್ತು ನಾ ಎಕ್ಸ್ಟ್ರಾ ಭಾಳ ತರಂಗಿಲ್ಲ, ಇಂಥವು ಇಷ್ಟ ಆಗುವಷ್ಟು ತಂದಿರ್ತೇನೆ. ಯಾವಾಗಾರ ಬೈ ಚಾನ್ಸ್ ಹೆಚ್ಚಾಗಿದ್ರೆ ಅಷ್ಟೇ ಇದನ್ನು ಮಾಡ್ತೇನೆ. ಈ ಸರ್ತಿ ಡಿಮಾರ್ಟ್ಗೆ ಹೋದಾಗ ನನಗೆ ಒಂದೆರಡು ಐಸ್ ಕ್ರೀಮ್ ಮಾಡೋ ಪ್ಯಾಕೆಟ್ ಸಿಕ್ಕಿದ್ವು, ಅವನು ತೊಗೊಂಡು ಬಂದೀನಿ, ಟ್ರೈ ಮಾಡೋಣಂತ. ಆದರೆ ಹೇಳಿದ್ನೆಲ್ಲ, ಈಗ ಸ್ವಲ್ಪ ಅದೇ ಥ್ರೋಟ್ ಇನ್ಫೆಕ್ಷನರು ಆಗಿ ಹೆಲ್ತ್ ಸರಿ ಇಲ್ಲತ್ತ ಏನೂ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ಬಂದಾಗ ಮಾಡಬೇಕು, ಲಾಗ್ ಮಾಡ್ಕೋಬೇಕು ಚಂದಂಗೆ ಅಂತ ಅಂದ್ಕೊಂಡಿದ್ನಿ, ಆದರೆ ಏನೂ ಆಗಲಿಲ್ಲ. ವರ್ಷ ಕುಲ್ಫಿನೂ ಮಾಡ್ತೀನಿ, ಈ ಸರ್ತಿ ಕುಲ್ಫಿನೂ ಮಾಡಿಲ್ಲ. ಎಷ್ಟು ಸರ್ತಿ ಕುಲ್ಫಿ ಮಾಡ್ತೀನಿ ಮನ್ಯಾಗ. ಇದು ನೋಡಿರಿ ಜೀರಿಗೆ ಎಲ್ಲ ತೆಗೆದಿಟ್ಕೊಂಡೀಗ. ಹಿಂಗೆ ಎಲ್ಲ ಒಂದು ಆಗ ತಂದಿದ್ನೆಲ್ಲ, ಸ್ವಲ್ಪ ಟೈಮ್ ಇರಲಿಲ್ಲ ಎಲ್ಲ ಒಂದು ದೊಡ್ಡ ಡಬ್ಬೆ ಹಾಕಿ ಹಂಗೆ ಇಟ್ಬಿಟ್ಟಿದ್ನಿ. ಈಗೆಲ್ಲ ತೆಗೆದು ತೆಗೆದು ಒಂದೊಂದು ಇದನ್ನು ಮಾಡಿಸ್ಕೋಬೇಕು. ಅವು ಜಾರ್ಸ್ ಎಲ್ಲ ತೊಳ್ಕೊಂಡು ಇಟ್ಕೊಂಡಿದ್ನಿ, ಅದರೊಳಗೆಲ್ಲ ಗ್ಲಾಸ್ ಜಾರ್ನಾಗೆಲ್ಲ ಇದನ್ನು ಮಾಡ್ಕೋಬೇಕಾಗ್ತೈತಿ. ಇದು ನೋಡಿರಿ ಎಲ್ಲ ಹಿಂಗೆ ತುಂಬಿ ಇಟ್ಬಿಟ್ಟಿದ್ನಿ ಗಡ್ಬಡಿನ್ಯಾಗ. ಇದು ತೊಗರಿಬೇಳೆ ಐತಿ, ರವೆ ನಮ್ಮ ಅತ್ತೆ ಹುರಿಯಾಕೆ ಕೊಡ್ಬೇಕಂಥೇಳಿ ರವೆ ತೆಗೆದಿಡಾತೇನಿ. ಇದನ್ನ ಹುರಿದಿಟ್ಕೊಂಡ್ರೆ ಹುಳ ಆಗೋರು ಆಗಂಗಿಲ್ಲ ಅಂಥೇಳಿ ನಾವು ಸ್ವಲ್ಪ ಒಂದು 2 ಮಂತ್ಸರು ಆಗ್ತೈತಿ ಇದು ನಮ್ಗೆ. ಹೆಚ್ಚು ಚಪಾತಿ ರೊಟ್ಟಿನ ಬ್ರೇಕ್ಫಾಸ್ಟಿಗೆ ಮಾಡ್ತೀವಿ, ಇವಾಗ ಅದ್ರ ನಡು ನಡು ಮಾಡ್ಕೋಬೇಕಂಥೇಳಿ ಅದನ್ನು ಮಾಡ್ಕೋಬೇಕಂತೇಳಿ ಮಾಡ್ಕೊಳತ್ತೀನಿ.
ರೊಟ್ಟಿ ತೊಗೊಂಡು ರವೆ ಹುರ್ಯಾಕೆ ಕೊಡ್ತೇನೆ ನಮ್ಮ ಅತ್ತೆಯವ್ರಿಗೆ. ರವೆ ಹುರಿತಿರ್ತಾರೆ. ಅದ್ರ ಜೊತೆ ಜೊತೆಗೆ ನಾನು ಸ್ವಲ್ಪ ಸಾಮಾನು ತಕ್ಕೊಂಡು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡ್ರ್ ಎಲ್ಲ ತಂದಿದ್ನಿ. ಅವನು ಎಲ್ಲ ತೆಗಿಯೋದಿತ್ತು ನನಗೆ. ಏನಾದ್ರೆ ಎಷ್ಟು ಸಾಮಾನು ತಂದ್ರೂ ಒಂದೊಂದು ಮರ್ತ ಬಿಟ್ಟಿರ್ತೇನೆ. ಕಾರ್ನ್ಫ್ಲೋರ್ ಬೇಕಾಗಿತ್ತು, ತರಲಿಲ್ಲ. ಕಾರ್ನ್ಫ್ಲೋರ್ ಎಲ್ಲ ಸ್ವಲ್ಪ ಬಜ್ಜಿಗೆಲ್ಲ ಯೂಸ್ ಮಾಡ್ತೇನೆ. ಆಮೇಲೆ ಎಳ್ಳು, ಕಸ್ಕಸಿ ಎಲ್ಲ ಇರ್ತೈತಲ್ಲ, ಅದನ್ನ ಸ್ವಲ್ಪ ಹುರಿದಿಟ್ಕೋತೇನೆ. ಯಾಕಂದ್ರೆ ಹುಳ ಆಗಬಾರ್ದು ಅಂಥೇಳಿ. ಅದ್ರಾಗ ಸಣ್ಣ ಹುಳ ಆಗ್ತಾವೆ ಅದಕ್ಕೆ. ಇವು ತೊಗರಿ ಬೇಳೆನೂ ಎರಡು ಥರ ಇದ್ದು, ಇಲ್ಲಿ ಲೋಕಲ್ ಒಂದು ಒಬ್ಬರು ಮಾರಕ್ಕೆ ಬಂದಿದ್ರು. ಅವು ನಮ್ಮಲ್ಲಿ ಉದುರು ಬೇಳೆ ಅಂತ ಮಾಡ್ತೇವೆ, ಅದಕ್ಕೆ ಯೂಸ್ ಆಗ್ತಾವೆ ಅಂಥೇಳಿ ಅವ್ನು ತೊಗೊಂಡಿದ್ನೆಲ್ಲ ಹೆಚ್ಚು. ಅವು ಭಾಳ ಇದ್ವು, ಅದಕ್ಕೆ ಅವ್ನು ಸಣ್ಣ ಸಣ್ಣ ಡಬ್ಬ್ಯಾಗ ತೆಗೆದು ಈಗ ದೊಡ್ಡ ಡಬ್ಬ್ಯಾಗ ಈ ತೊಗರಿ ಬೇಳೆ ಎಲ್ಲ ತಕ್ಕೋಬೇಕಂತ ತಕ್ಕೊಳತ್ತೀನಿ. ಗ್ರಾಸರಿ ಎಲ್ಲ ಸ್ವಲ್ಪ ಮರಿಬಾರ್ದಂತಂದ್ರೆ ಒಂದು ಇದು ಪಿಂಕ್ ಇದು ಪೇಪರ್ದಂತ ಸಿಗ್ತಾವೆ, ಒಂದು ಬುಕ್ ಥರ ಇರ್ತೈತಿ. ಅದನ್ನು ತಂದು ಫ್ರಿಜ್ ಬಾಜುಕ, ಫ್ರಿಜ್ ಕವರ್ನಾಗ ಬಾಜುಕ್ ಹಾಕಿಟ್ಟು ಪೆನ್ ಹಾಕಿಟ್ಟಿರ್ತೇನೆ. ಅದನ್ನ ಯಾವಾಗಾರ ಬರೆದು ಅಲ್ಲಿ ಅಂಟಿಸ್ಬಿಡ್ತೇನೆ ಫ್ರಿಜ್ಜಿಗನ. ಅಲ್ಲಿದು ತೊಗೊಂಡು ಲಿಸ್ಟ್ ಮಾಡಿ ಅದ್ರೊಳಗೆ ಹಚ್ಚಿಬಿಡ್ತೇನೆ ಮ್ಯಾಗ. ಆಮೇಲೆ ಅಲ್ಲೇ ಹೋಗೋ ಮುಂದೆ ಅದನ್ನ ಲಿಸ್ಟ ತಕ್ಕೊಂಡು ಹೋಗ್ಬಿಡ್ತೇನೆ. ನಮ್ಮ ಅತ್ತೆಯವ್ರು ರವೆ ಹುರಿಯತ್ತಾರ. ಈಗ ನಾ ಇನ್ನೂ ಸ್ವಲ್ಪ ಕೆಲಸ ಭಾಳ ಅದಾವು, ಅವನ್ನೆಲ್ಲ ಸ್ವಲ್ಪ ಸ್ವಲ್ಪ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಏಲಕ್ಕಿನೂ ಬಿಸಿ ಮಾಡಿ ಏಲಕ್ಕಿ ಪೌಡ್ರ್ ಮಾಡ್ಕೋಬೇಕಾಗ್ತಿತ್ತು. ಸ್ವೀಟಿಗೆಲ್ಲ ಹಾಕಕ್ಕೆ ಬೇಕಾಗ್ತೈತಲ್ಲ ಏಲಕ್ಕಿನೂ, ಅದಕ್ಕೆ. ಇದು ರವೆ ಹುರಿಯತ್ತಾರು. ಯಾವಾಗೂ ಯಾವುದು ರವೆ ತಂದ್ರೂ ನಾ ಸ್ವಲ್ಪ ಹುರಿದು ಇಟ್ಕೊಂಡು ಬಿಡ್ತೇನೆ ಹಿಂಗೆ. ಇವನ್ನೆಲ್ಲ ಬೇಳೆ ತೆಗೆದು ಇಟ್ಕೋಬೇಕು. ಡೈಲಿ ಯೂಸಿಗೆ ಬೇಕಾಗ್ತೈತಲ್ಲ ತೊಗರಿಬೇಳೆ ಸಾರು ಮಾಡೋಕೆ. ನಮ್ಮ ಕಡೆ ಎಲ್ಲ ಹಿಂಗೆ ಬಸ್ಸಾರು ಎಲ್ಲ ಮಾಡೋಂಗಿಲ್ಲ, ನಾವು ತಪ್ಪಲು ಪಲ್ಯ ಅಷ್ಟೇ ಮಾಡ್ತೇವೆ. ಆಮೇಲೆ ಆಲ್ಮೋಸ್ಟ್ ಹೆಚ್ಚು ಬೇಳೆ ಸಾರು ಹೆಚ್ಚು ಮಾಡ್ತೇವೆ. ಹೆಸ್ರು ಬೇಳೆ, ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಸಾರು. ರಾಗಿ ಮುದ್ದೆಯವರು ಸ್ವಲ್ಪ ಅಷ್ಟು ಮಾಡೋಕೆ ಬರೋಂಗಿಲ್ಲ ನಮಗೆಲ್ಲ. ಯಾವಾಗಾರ ಮಾಡ್ಕೋತೇನೆ, ಅಂದ್ರೆ ಅಷ್ಟು ಬರೋಂಗಿಲ್ಲ ಚೆಂದಂಗೆ. ನಾವು ರೊಟ್ಟಿ ಮಾಡ್ತೇವೆ ಡೈಲಿ, ರೊಟ್ಟಿ ಮತ್ತು ಚಪಾತಿ ಹೆಚ್ಚು. ರೊಟ್ಟಿ ಮಾತ್ರ ಕಂಪಲ್ಸರಿ ಬೇಕು, ಬರೀ ರೈಸ್ ತಿನ್ನೋಕ್ಕಾಗೋದಿಲ್ಲ ನಮ್ಗೆ. ಮತ್ತು ಕಟ್ ರೊಟ್ಟಿನೂ ನಾವು ಮಾಡಿ ರೊಟ್ಟಿ ಮಾಡಿಟ್ಟು ಬೇಕಂದ್ರೆ ಕಟ್ರ್ ಮಾಡಿ ಶೇಂಗಾ ಚಟ್ನಿ ಮೊಸರು ಹಾಕ್ಕೊಂಡು ತಿಂತೇವೆ, ಸಜ್ಜಿ ರೊಟ್ಟಿ ತಿಂತೇವೆ. ಈ ಸಲ ನಮ್ಮ ಸೈಡೆಲ್ಲ ಗೊಂಜಾಳ ರೊಟ್ಟಿನೂ ಸಿಗ್ತೈತಿ, ಅದನ್ನೂ ತಂದು ಬೇಕಾದ್ರೆ ತಿಂತೇವೆ ನಾವು. ಆದ್ರೆ ಬರೀ ರೈಸ್ ಅಷ್ಟೇ ತಿನ್ನು, ಸಾಂಬಾರು ರೈಸು ತಿನ್ನೋಂಗಿಲ್ಲ. ಬ್ರೇಕ್ಫಾಸ್ಟಿಗೆಲ್ಲ ರೈಸ್ ಐಟಮ್ ಮಾಡಿ ಹಿಂಗೆಲ್ಲ ಸ್ವಲ್ಪ ತಿನ್ನೋದಿಲ್ಲ ನಮ್ಮ ಸೈಡೆಲ್ಲ. ನಾವು ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಚಪಾತಿನ ಟಿಫಿನ್ ಮಾಡ್ತೇವೆ, ಇಲ್ಲಾಂದ್ರೆ ಶಾವ್ಗೆ ಉಪ್ಪಿಟ್ಟು, ರವೆ ಉಪ್ಪಿಟ್ಟು, ಅವಲಕ್ಕಿ ಮಾಡ್ಕೋತೇವೆ. ದೋಸೆ ಇಡ್ಲಿನೂ ಸ್ವಲ್ಪ ಕಡಿಮೆ.
ನಮ್ಮ ಬೆಳಗಾವಿನಾಗಂತೂ ಸ್ವಲ್ಪ ಅವನ್ನೆಲ್ಲ ತಿಂದರೆ ಎಸಿಡಿಟಿ ಹೆಚ್ಚಾದಂಗೆ ಅನಿಸೈತೆ ನಮಗಂತೂ. ಎಲ್ಲ ಜಾಸ್ತಿ ಮಂದಿಗೆಲ್ಲ ಎಸಿಡಿಟಿ ಭಾಳ ಇರ್ತೈತಿ. ತೊಗರಿಬೇಳೆನೂ ಅದಕ್ಕೆ ಸ್ವಲ್ಪ ಒಂದು ದಿವ್ಸ ತೊಗರಿಬೇಳೆ ಸಾರು, ಒಂದು ದಿವ್ಸ ಹೆಸರುಬೇಳೆ ಸಾರು ಹಿಂಗೆ ಮಾಡ್ಕೊತೇವೆ. ಹೆಸ್ರು ಕಾಳು, ಚನಂಗಿ ಎಲ್ಲ ಅದನ್ನ ಸ್ವಲ್ಪ ಗಟ್ಟಿ ಗ್ರೇವಿ ಹಂಗೆ ಮಾಡ್ಕೊಂಡು ಮಾಡ್ತಿರ್ತೇವೆ ನಾವು. ಆಮೇಲೆ ಒಂದು ಪಲ್ಯ ಮಾಡ್ಕೊತೇವೆ. ಮತ್ತು ಹಸಿ ಕೊಬ್ಬರಿ ನಮ್ಮಲ್ಲೆಲ್ಲ ಹೆಚ್ಚು ಬಳಸೋಂಗಿಲ್ಲ. ಒಣ ಕೊಬ್ಬರಿ, ಶೇಂಗಾ ಎಳ್ಳು ಹಾಕಿ ಹಿಂಗೆ ಪೌಡ್ರ್ ಮಾಡಿ ಇಟ್ಕೋತಾರೆ. ಅದನ್ನೆಲ್ಲ ಹೀರೆಕಾಯಿ, ಬದ್ನೆಕಾಯಿ ಎಲ್ಲ ನಾವು ಬಳಸೋದು. ನಾನು ಲಾಗ್ನಾಗ ನೋಡ್ತಿರ್ತೇನೆ ರೀ, ನಾ ಮಾಡ್ಕೊಂಡಿರ್ತೇನೆ ಪೌಡ್ರೆಲ್ಲ. ನಾ ಇನ್ನೊಂದು ಸರ್ತಿ ಶೇರ್ ಮಾಡ್ಕೋತೇನೆ ನಿಮಗೆ. ಯಾಕಂದ್ರೆ ಫ್ರಿಜ್ನಾಗ ಎಲ್ಲ ಫ್ರಿಜ್ ಮ್ಯಾಗ ಒಂದು ಬುಕ್ ಇಟ್ಟು ಹಚ್ಕೊಂಡಿರ್ತೇನೆ. ಯಾಕಂದ್ರೆ ಅದೆಲ್ಲ ಮರಿತೇವಲ್ಲ ಒಂದೊಂದು ಸರ್ತಿ ಹೆಣ್ಮಕ್ಳು, ಒಂದೊಂದು ಸಾಮಾನು ಏನಿಲ್ಲಲ್ಲ ಅದ್ರೊಳಗೆ ಬರೆದು ಇಡ್ತೇನೆ. ಆಮೇಲೆ ಹೋಗೋ ಮುಂದೆ ಅದನ್ನ ಲಿಸ್ಟ್ ತೊಗೊಂಡು ಹೋಗ್ಬಿಡ್ತೇನೆ.
ಇಲ್ಲಾಂದ್ರೆ ಒಂದು ಫೋಟೋ ತೊಗೊಂಡು ಹೋದ್ರೆ ಅದು ನಮಗೆ ಹೆಲ್ಪ್ ಆಗ್ತೈತಿ. ಅದನ್ನ ನೋಡೇ ನಾವು ಲಿಸ್ಟ್ ಸಾಮಾನು ತೊಗೋಬೋದು
ಅಂಥೇಳಿ ಮೊಬೈಲ್ನಾಗ ನಾ ಹಂಗೆ ಮಾಡ್ಕೋತೇನೆ. ಇದು ಲಾಗ್ನಾಗ ನಾ ಶೇರ್ ಮಾಡ್ಕೋತೇನೆ ಫ್ರೆಂಡ್ಸ, ನಿಮಗೆ ಯಾವುದಾದ್ರೂ ನಂದು ಯೂಸ್ಫುಲ್ ಅನ್ಸಿರ ನಿಮಗೂ ಯೂಸ್ ಆಗ್ತೈತೆ ಅನ್ಕೋತೇನೆ. ಈಗ ಇದೆಲ್ಲ ತೊಗರಿ ಬೇಳೆಯವ್ರು ತೆಗೆದಿಟ್ಟು ನಾ ಆಮೇಲೆ ಸ್ವಲ್ಪ ಎಳ್ಳು ಕಸ್ಕಸಿ ಎಲ್ಲ ಸ್ವಲ್ಪ ತೆಗೆದು ಅವನು ಸ್ವಲ್ಪ ಹುರ್ಕೋಬೇಕತ್ತ. ಯಾಕಂದ್ರೆ ಅವು ಸ್ವಲ್ಪ ಎಳ್ಳೆಲ್ಲ ಸ್ವಲ್ಪ ಹುರಿದಿಟ್ರೆ ಒಂದು ಸ್ವಲ್ಪ ಒಂದೊಂದು ಸರ್ತಿ ಎಳ್ಳು ಡೈಲಿ ಸ್ವಲ್ಪ ತಿನ್ಬೇಕಂತಾರೆ. ಇದು ನೋಡಿರಿ, ಇದು ಡಬ್ಬಿನಾಗೆಲ್ಲ ಇಟ್ಕೊಂಡಿನಿ. ಐಸ್ ಕ್ರೀಮ್ ಮಾಡೋಕೆ ಇವು ಹೇಳಿದ್ನಲ್ಲ, 2 ಐಸ್ ಕ್ರೀಮ್ದು ಮಿಕ್ಸ್ ತಂದೇನಿ. ನೋಡೋನು, ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ. ಚಾಕ್ಲೇಟ್ ಐಸ್ ಕ್ರೀಮ್ ಐತಿ ಇದು, ಕೇಸರ್ ಪಿಸ್ತಾ ಏನೋ ಐತಿ ಇದು. ಅದನ್ನು ಮಾಡ್ಕೋಬೇಕತ್ತೈತಿ. ಇದು ನಾ ಏನು ತಂದಿದ್ದು ಕಲ್ ಸಕ್ಕರೆ ಇದೆ. ಕಲ್ ಸಕ್ಕರೆ ನಾ ಏನು ಮಾಡ್ತೇನೆ, ದೇವ್ರ ನೈವೇದ್ಯ ಇಡಾಕೆ ಬರ್ತದೆ ಅಂಥೇಳಿ. ಇದು ಬೇಕಿಂಗ್ ಸೋಡಾ ಐತಿ, ಬೇಕಿಂಗ್ ಪೌಡ್ರನ್ನೂ ತಂದಿದ್ನಿ. ನನ್ನ ಮಗಳು ಬಂದಿದ್ರೆ ಏನಾರು ಮಾಡ್ತಾಳೆ. ಇವು ಟೂಟಿ ಫ್ರೂಟಿ ಅದು ಐಸ್ ಕ್ರೀಮ್ ಮಾಡ್ಬೇಕಂದಿದ್ವಲ್ಲ, ಅದ್ರೊಳಗಾರು ಹಾಕಿದ್ರೆ ಬರ್ತೈತೆ ಅಂತ ಹೇಳಿ ಮ್ಯಾಗ. ಇದು ಫಸ್ಟ್ ಟೈಮ್ ಇದು ಸಿಕ್ಕಿದ್ದ. ಇವನ್ನೆಲ್ಲ ನೋಡ್ರಿ ಹಿಂಗೆಲ್ಲ ಇಟ್ಟಿರ್ತೇನೆ. ಈಗ ಡಬ್ಬಿ ಎದಕ್ಕೆ ತೆಗ್ದೇನಂದ್ರೆ ಶಾವ್ಗೆ ಎಲ್ಲ ತೊಗೊಂಡಿದ್ನಿ, 1-2 ಕೆಜಿ ಶಾವ್ಗೆ ತೊಗೊಂಡಿದ್ನಿ. ಶಾವ್ಗೆ ಹತ್ತಲ್ಲ ಈಗ, ಮತ್ತು ಶುಕ್ರವಾರ ಪೂಜೆಯವರು ಇದ್ದಾಗ ಮತ್ತು ಒಂದೊಂದು ದಿವಸ
ಒಂದೊಂದು ಸರ್ತಿ ಅಮಾವಾಸ್ಯೆ ಪೂಜೆಗೂ ಶಾವ್ಗೆ ಪಾಯಸಾರು ಮಾಡಿ ನೈವೇದ್ಯ ಹಿಡಿತೀವಿ. ಅದಕ್ಕೆ ಅವನು ಎಲ್ಲ ಸ್ವಲ್ಪ ಈ ಡಬ್ಬ್ಯಾಗ ಹಾಕೋಬೇಕಂತೇಳಿ ಅವನ್ನೆಲ್ಲ ಸಾಮಾನು ತೆಗೆದಿಡಾಕತ್ತೇನಿ. ಇದು ಲಾಗ್ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ, ಹೊಸದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಇದೇ ಇವನ್ನೆಲ್ಲ ತೆಗೆದಿಟ್ಟು ಇನ್ನು ಒಂದು ಸ್ವಲ್ಪ ಏಲಕ್ಕಿ ಮತ್ತು ಸಕ್ಕರೆ ಹಾಕಿ ಸ್ವಲ್ಪ ಪೌಡ್ರ್ ಮಾಡ್ಕೊಳಕತ್ತೀನಿ. ಮತ್ತು ಏಲಕ್ಕಿ, ಶುಂಠಿ ಮತ್ತು ಸಕ್ಕರೆ ಹಾಕಿ ಬೇರೆ ಪೌಡ್ರ್ ಮಾಡ್ತೇನೆ. ಯಾಕಂದ್ರೆ ಶುಂಠಿ ಪೌಡ್ರ್ ನಾವು ಸ್ವೀಟಿಗೆಲ್ಲ ಬಳಸ್ತೇವೆ. ಈಗ ಮಾವಿನಕಾಯಿ ಸೀಕರ್ಣಿ ಮಾಡ್ತೇವಲ್ಲ, ಅದಕ್ಕೂ ನಾವು ಶುಂಠಿ ಏಲಕ್ಕಿ ಪೌಡ್ರ್ ಹಾಕ್ತೇವೆ. ಅದಕ್ಕೆ ಅದನ್ನೊಂದು ಸ್ವಲ್ಪ ಮಾಡ್ಕೊಂಡು ಇಟ್ಕೋಬೇಕಂತೇಳಿ ಸಜ್ಜಕ ಮಾಡ್ತೇವೆ ನಾವು ಯಾವಾಗಾರ. ಸಜ್ಜಕಕ್ಕೆ ಮತ್ತು ಹೋಳಿಗೆ ಮಾಡಿದಾಗ ಹಾಕ್ತೇನೆ. ಬರೀ ಸಿಂಪಲ್ ಏಲಕ್ಕಿ ಮತ್ತು ಬರೀ ಸಕ್ಕರೆ ಪೌಡ್ರ್ ಅದನ್ನು ಎಲ್ಲ ಶಾವ್ಗೆ ಪಾಯಸಕ್ಕೆ ಮತ್ತು ಏನಾರ ಒಂದು ಸ್ವಲ್ಪ ಬೇರೆ ಮತ್ತು ಮಾಡಿದಾಗ ಹಾಕ್ಕೊಂಡು ಯೂಸ್ ಮಾಡ್ಕೋತೇವೆ. ಇಲ್ಲಿ ನೋಡಿರಿ, ಇಲ್ಲಿ ಹೊರಗೆ ಎಲ್ಲ ಇದನ್ನ ಏಲಕ್ಕಿಯನ್ನು ಇದನ್ನು ಮಾಡಿ ಇಟ್ಕೊಂಡು ಏನು ಕಟ್ ಮಾಡಿ ಇವನು ಒಣಗಿಸಿ ಡೈಲಿ ಒಂದೊಂದು ಎರಡೆರಡು ತಿನ್ನಕ್ಕೆ ಬರ್ತೈತೆ. ಇಲ್ಲಿ ಶಾವ್ಗೆ ಒಣಗಿಸಿ ಇಟ್ಕೊಂಡೇನಿ. ಇನ್ನು ಇದು ನೋಡಿರಿ, ಏಲಕ್ಕಿ ಪೌಡ್ರ್ ಮುಗಿಸ್ ಮಾಡಿದ್ರೆ ಇವತ್ತಿಂದೆಲ್ಲ ಕೆಲಸ ಮುಗೀತು. ನಂದು ಇದು ಗ್ರಾಸರಿದು ಶಾಪಿಂಗ್ದ ಸಾರಿ ಗ್ರಾಸರಿ ಹೆಂಗೆ ಇಟ್ಕೊಂಡು ಎಲ್ಲ ಅದ್ರದ್ದು ಲಾಗ್ ಶೇರ್ ಮಾಡ್ಕೊಂಡೇನಿ. ಈ ಲಾಗ್ ಇಷ್ಟ ಆಗ್ತೈತೆ ಅನ್ಕೋತೇನಿ. ಫೈನಲ ಶುಂಠಿ ಪೌಡ್ರ್ ಮಾಡ್ಕೊಳತ್ತೇನಿ. ಇದನ್ನ ತೆಳಗೆ ಹಿಂಗೆ ಮಾಡೋ ಬದ್ಲಿ ಒಂದು ಪ್ಲೇಟ್ನಾಗ ಇಟ್ಕೊಂಡು ಡಬ್ಬಿ ಒಳಗೆ ಹಾಕೊಳಕ್ಕೆ ಹಿಡೀರಿ, ಅಂದ್ರೆ ಬೀಳಂಗಿಲ್ಲ. ಮತ್ತೆ ಭೇಟಿ ಹೊಸ ಲಾಗ್ ಜೊತೆ. Take care, bye bye friends.